ಮೊದಲು ಅವೇ ತಂದೆನೇ ತಂದು ಕೊಡೋದು ಮಕ್ಕಳುಗಳಿಗೆ. ಆ ಕಾಳಜಿ ವಹಿಸಿ ಕೊಡ್ತಾ ಇದ್ರಿ, ಯಾಕೆ ಈ ವೃತ್ತಿ ನಿಮಗೆ ಬಂತು ಮಾಡಲೇಬೇಕು ಅಂತ?
ಯಾಕೆ ಅಂದರೆ ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಓದಂಥವನು, ನಾನು ತುಂಬ ಕಡು ಬಡತನದಿಂದ ಬಂದಂಥವನು. ನಾನು ಓದಬೇಕಾದ್ರೆ ನನಗೆ ಇಕ್ಕಳಕ್ಕೆ ಯೂನಿಫಾರ್ಮ್ ಇರಲಿಲ್ಲ, ಬಟ್ಟೆಗಳೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದವನು. ಹಾಗಾಗಿ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಅಂತೇಳಿ ನಾನು ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ನಾನು ಇರೋ ತನಕ ಪುಸ್ತಕ, ಬ್ಯಾಗ್ಗಳು, ಬಟ್ಟೆಗಳು ಕೊಡಬೇಕಂತಕ್ಕದ್ದು ನನ್ನ ಜವಾಬ್ದಾರಿ. ಅದಕ್ಕೋಸ್ಕರ ನಾನು ಸರ್ಕಾರಿ ಶಾಲೆಯಲ್ಲಿ ಒಂದು ವಿಶೇಷವಾಗಿ ಕಾರ್ಯಕ್ರಮನ ಎಲ್ಲಿ ಗೌರ್ಮೆಂಟ್ ಶಾಲೆಗಳಿದೆ ಬಡವ್ರ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನಾನು ಪ್ರತಿ ವರ್ಷ ಹಮ್ಮಿಕೊಂಡಿದ್ದೀನಿ.
ಅಂದ್ರೆ ಹಣಕಾಸು ವ್ಯವಸ್ಥೆಯಲ್ಲಿ ಶ್ರೀಮಂತ ಆದ್ರೆ ಶ್ರೀಮಂತರಲ್ಲ, ಒಂದು ಸಹಾಯ ಮಾಡೋ ಮನಸ್ಸಿದ್ರೆ ಅವರೇ ಶ್ರೀಮಂತರು ಅಂತ ಪಾಪ ವಿದ್ಯಾರ್ಥಿನಿ ಕೂಡ ಹೇಳ್ತಾ ಇದ್ರು.
ಗುಣ
ಯಾವ ರೀತಿ ಫೀಲ್ ಆಗ್ತದೆ ನಿಮ್ಗೆ ಅಂತ?
ಖಂಡಿತವಾಗಲೂ ನಂಗೆ ದುಃಖ ಬಂತು. ಆಗ ಒಂದು ತುಂಬ ಕಡು ಬಡತನದಿಂದ ಬಂದವರು ನಾವು, ತಿನ್ನಕ್ಕೆ ಅನ್ನ ಇಲ್ಲದೆ ಬೆಳೆದಂಥವ್ರು. ನಮ್ಗೆ ದೇವರು ಭಗವಂತ ನಮ್ಗೆ ಕೊಟ್ಟಾಗ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅಂತೇಳಿ ನಾವು ಈ ಒಂದು ಅಭ್ಯಾಸವನ್ನು ಮಾಡ್ಕೊಂಡಿದ್ದೀನಿ.
ಆ ಗುಣ ಬೆಳೆಸ್ಕೊ ಹೋಗ್ತಾ ಇದ್ರಿ ಈಗಲೂ.
ಖಂಡಿತವಾಗ್ಲೂ ನಾನು ಎಲ್ಲಿ ತನಕ ಬದುಕಿರ್ತೀನಿ ಅಲ್ಲಿ ತನಕ ನಿರಂತರವಾಗಿ ನಡೀತದೆ ಇದು.
ಅಂದ್ರೆ ಸರ್ಕಾರಿ ಶಾಲೆ ಮಕ್ಕಳು ಅದನ್ನ ಯಾವುದೇ ರೀತಿಯ ಒಂದು ಸಮಸ್ಯೆ ಬಂದಾಗ ಈ ಭಾಗದಲ್ಲಿ ಬಂಡಿಪಾಳ್ಯ ಮಕ್ಕಳು ನೆನೆಸ್ಕೊಳ್ತಾರೆ.
ಬಡವ್ರ ಮಕ್ಳು ಯಾರೇ ಬಂದರೂ ಸಹಾಯ ಮಾಡಿದ್ದೀನಿ. ಈ ಭಾಗದಲ್ಲಿ ಬಡತನ ಅಂತ ಯಾರು ಬರ್ತಾರೆ ಮನೆ ಬಾಗಿಲಿಗೆ ಅವರೆಲ್ರಿಗೂ ಸಹ ಸಹಾಯ ಮಾಡ್ಕೊಂಡು ಹೋಗ್ತೀನಿ ಬದುಕಿರೋ ತನಕ.
ಓಕೆ, ಬೆಳಗ್ಗೆಲ್ಲ ಚಾಮುಂಡೇಶ್ವರಿಗೆ ಪೂಜೆ ಮಾಡ್ಕೊ ಬಂದ್ರಿ, ಇಲ್ಲಿ ಹಸುಗಳಿಗೂ ಕೂಡ ಫಲಗಳನ್ನ ಕೊಡೋ ರೀತಿ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ರಿ.
ಹೌದು ಹೌದು ಹೌದು, ನಾನು ಹಸುಗಳನ್ನು ಸಾಕ್ತಾ ಇದ್ದೀನಿ, ಅದು ನನ್ನ ನಂಬಿಕೆಯಿಂದ. ಅದಕ್ಕೋಸ್ಕರ ಅವಕ್ಕೂ ಪೂಜೆ ಮಾಡ್ಕೊಂಡು ನಾನು ಬಂದಿದ್ದೀನಿ ಇಲ್ಲಿ.
ಈ ಸೇವೆಗೆ ಮುಂದುವರಿಯುತ್ತಾ ಸರ್?
ಖಂಡಿತ ನಾನು ಎಲ್ಲಿವರೆಗೂ ಬದುಕಿರ್ತೀನಿ ಅಲ್ಲಿವರೆಗೂ ಮುಂದುವರಿಯುತ್ತೆ ಇದು.
ಇವತ್ತು ಏನೇನೆಲ್ಲ ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ?
ಎಲ್ಲ ಸರ್ಕಾರಿ ಶಾಲೆಗಳಿಗೆ ಬ್ಯಾಗು ಪುಸ್ತಕ ಕೊಡ್ತಾರೆ. ಸಾವಿರಾರು ಮಕ್ಕಳಿಗೆ ಇವತ್ತು ಪುಸ್ತಕ ಬ್ಯಾಗ್ಗಳು ಕೊಡ್ತಕ್ಕಂಥದ್ದು ಕಾರ್ಯಕ್ರಮ ಇವತ್ತು ಅತಿ ಮುಖ್ಯವಾಗಿ.
ಅಂದ್ರೆ ಸಿದ್ದರಾಮಯ್ಯನವರು
ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಅಂತ?
ಇಲ್ಲಿ ಬಂಡಿಪಾಳ್ಯದಲ್ಲಿ ಇಲ್ಲೊಂದು JPನ ಒಂದು ಆಶ್ರಮ ಇದೆ, ಗೌರ್ಮೆಂಟ್ದು, ಬಡ ಮಕ್ಕಳದು, ತಂದೆ ತಾಯಿ ಇಲ್ಲದಿರ್ತಕ್ಕಂಥ ಮಕ್ಕಳದು. ಈ ಕಿರ್ಗಾವಲು, ಚಿಕ್ಕಮಳೆ ಕುಪ್ಪಲು ಅಲ್ಲೆಲ್ಲ ಸರ್ಕಾರಿ ಶಾಲೆ, ನಾವು ಓದಿದಂಥ ಶಾಲೆ, ಅಲ್ಲಿ ಶಾಲಾ ಮಕ್ಕಳಿಗೆಲ್ಲ ಕೊಡ್ತಾಯಿದ್ದೀನಿ.
ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿದ್ರೆ, ಒಂದ್ ಕಡೆ ಸಿದ್ದರಾಮಯ್ಯನವ್ರ ಹೆಸರಲ್ಲಿ ಮಹಿಳೆಯರಿಗೆ ಸೀರೆಗಳನ್ನ ಕೊಡ್ತೀರಿ, ಈ ರೀತಿ ಪೆನ್ನು ಪುಸ್ತಕ ಎಲ್ಲ ಕೊಡ್ತಾ ಇರ್ತೀರಿ.
ನಾನು ಹೇಳದ್ನಲ್ಲ, ನನ್ನ ಕೈಲಾದ ಸಹಾಯ ಮಾಡಬೇಕು ಬಡವ್ರಿಗೆ, ಅದು ನಾನು ಬದುಕಿರೋವರೆಗೂ ನಡ್ಕೊಂಡು ಹೋಗುತ್ತೆ ಅದು ನಿರಂತರವಾಗಿ.
ದೇವ್ರು ಕೊಟ್ಟವನೇ ಕೊಡ್ಬೇಕು, ಸಮಾಜಕ್ಕೆ ಕೊಡ್ಬೇಕಂತ ನೀವು.
ದೇವ್ರು ಕೊಟ್ಟವನೇ ಕೊಟ್ಟಿಲ್ಲ ಅಂತಲ್ಲ, ನನಗಿರ್ಲಿಲ್ವಲ್ಲ ಅದಕ್ಕೆ ಓದ್ಬೇಕಾರೆ, ಅದಕ್ಕೋಸ್ಕರ ಇವತ್ತು ನಾನು ಬಡವ್ರ ಮಕ್ಳು ಕೊಡ್ತಾ ಇದ್ದೀನಿ.
ವಿಷಯ ಸಿದ್ದರಾಮಯ್ಯ ಆಪ್ತರು ವಿಷಯ ಮಾಡಿದ್ರ ಸರ್ ಫೋನ್ ಗಿನ್ ಮಾಡಿ?
ಅದೇ ನನ್ನ ಉದ್ದೇಶ. ಖಂಡಿತ ಮಾಡ್ತಾರೆ ಅವರು. 19ನೇ ತಾರೀಕು ಸಾಧನ ಸಮಾವೇಶ ಮಾಡ್ತಾ ಇದ್ದಾರೆ, ಅದನ್ನು ಯಶಸ್ವಿ ಮಾಡ್ತೀವಿ ನಾವೆಲ್ಲ ಸೇರಿ. ನೆನ್ನೆಲ್ಲ ಪೂರ್ವವಹಿಸಿ ಮಾಡಿದ್ವಿ.
ದೊಡ್ಡ ಮಟ್ಟದಲ್ಲಿ ರಾಜಕೀಯ ಹೋಗ್ತಾ ಇದೆ. ನೆಕ್ಸ್ಟ್ ಏನಾದ್ರು ಚಾಮುಂಡೇಶ್ವರಿಗೆ ಏನಾರೆ
ಪ್ರಬಲ ಆಕಾಂಕ್ಷಿ ಆಗಿದ್ದೀನಿ, ಖಂಡಿತವಾಗ್ಲೂ ಅದರಲ್ಲಿ ಎರಡು ಮಾತಿಲ್ಲ. ನಾನು ಆಕಾಂಕ್ಷಿನೂ ಆಗಿದ್ದೀನಿ, ಟಿಕೆಟು ಪಡಿತೀನಿ ಅಂತಕ್ಕಂಥ ವಿಶ್ವಾಸದಲ್ಲಿದ್ದೀನಿ 100%.
2028ಕ್ಕೆ ಜನಕ್ಕೆ ಏನಾರು ಹೇಳ್ತೀರಾ ಸರ್? ಎಲ್ಲೆಲ್ಲ ಹೋಗಿ ಏನೇನೋ ಮಾಡ್ತಿರ್ತಾರೆ ಈಗಿನ ಕಾಲದ ಬರ್ಡೇ ಹುಡುಗರು.
ನಾನು ಯಾರೇ ಎಲ್ಲೇ ಮಾಡಲಿ, ಯಾರು ಅನಾಥ ಮಕ್ಕಳು, ಬಡವ್ರ ಮಕ್ಕಳು, ಕೈಲಾಗದವ್ರು, ಅಸಹಾಯಕರಿದ್ರೆ ಅವ್ರಿಗೆ ನಿಮ್ಮ ಒಂದು ಅಂಥ ಮಕ್ಕಳ ಜೊತೆ ನಿಮ್ಮ ಬರ್ತಡೇನ ಆಚರಿಸ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Thank you. ಅವ್ರ ಬರ್ಡೇ ಇವತ್ತು.
ಖಂಡಿತ ಸರ್, ಅವ್ರ ಬರ್ಡೇ ಅನ್ನೋದಕ್ಕಿಂತ ಸರ್ ಮೊದಲಾಗಿ ಸರ್ ಅದು ಬಡವರು ಮತ್ತು ಬಡವರ ಆಶಾಕಿರಣ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಸರ್. ಅವಾಗ ಯಾವಾಗೂ ಜೊತೆಲೇ ಇರ್ತೀವಿ ಸರ್. ಅವರು ಬೆಳಗ್ಗೆ ಬಡವರು ಅಂದರೆ ತುಂಬ ಕಾಳಜಿ ಇರೋಂಥ ವ್ಯಕ್ತಿ ಸರ್. ಅಂದರೆ ನಮ್ಮ ಎಪಿಎಂಸಿ ಬಸವರಾಜಣ್ಣವ್ರು ಒಬ್ಬರೇ ಸರ್ ಅದು.
ಏನಿಲ್ಲ ಸರ್ ಅವರು ಹುಟ್ಟಹಬ್ಬಕ್ಕೆ?
ಸರ್, ಇವತ್ತು ಹುಟ್ಟುಹಬ್ಬಕ್ಕೆ ಸಾವಿರಾರು ಮಕ್ಕಳಿಗೆ ಶಾಲೆ ಪುಸ್ತಕ, ಪೆನ್ನು, ಪುಸ್ತಕ, ಬ್ಯಾಗ್ಗಳೆಲ್ಲ ವಿತರಣೆ ಮಾಡ್ತಾಯಿದ್ದಾರೆ. ಈಗಾಗಲೇ ಗೋವುಗಳಿಗೆ ಸುಮಾರು ಒಂದು 100-150 ಹಸುಗಳು ಸಾಕೊಂಡಿದ್ದಾರೆ. ಹಸುಗಳಿಗೆ ಹಣ್ಣು ಹಂಪಲುಗಳು ಕೊಟ್ಟಿದ್ದಾರೆ ಸರ್. ಸಾಲ, ಆಮೇಲೆ ಅನಾಥ ಮಕ್ಕಳಿಗೆ, ಆ ಮಕ್ಕಳಿಗೆ ಸಹ ಅನ್ನ ಸಂತರ್ಪಣೆ, ಆಮೇಲೆ ಸ್ಕೂಲ್ಗೆ ಅವ್ರಿಗೆ ಏನು ಬೇಕು, ಸಹಾಯ ಬೇಕು, ಅದೆಲ್ಲನೂ ವ್ಯವಸ್ಥೆ ಮಾಡ್ತಾಯಿದ್ದಾರೆ ಸರ್ ಅದು.
ಓಕೆ, ಈಗ ಇತ್ತೀಚಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೀತಾ ಇದ್ದಾರೆ. 28ಕ್ಕೆ ಅಂದರೆ MLAಗೆ ನೋಡೋಕ್ಕೆ.
ಸರ್, ಇವ್ರಿಗೆ ಖಂಡಿತ ಸರ್, ಇವ್ರಿಗೆ ಈ ಬಡವ್ರಿಗೆ ಕಾಳಜಿ ಇರೋರ ಬಗ್ಗೆ ಖಂಡಿತ ಅಧಿಕಾರ ಸಿಗಲೇಬೇಕು ಸರ್. ಅದು ಅಧಿಕಾರ ಸಿಗ್ಲಿಲ್ಲ ಅಂದರೆ ಏನು ಪ್ರಯೋಜನ ಸರ್ ಅದು? ಅದಕ್ಕೆ ಬಡವ್ರ ಬಗ್ಗೆ ಈಗ ಈ ಏನು ಇಲ್ದೇ ಅವರು ಬಡವ್ರಿಗೆ ಮಾಡಬೇಕು ಅಂತ ಆಸೆ ಇದೆ ಸರ್. ಅಂಥವ್ರಿಗೆ ಅಧಿಕಾರ ಮುಂದಿನ ದಿನಗಳಲ್ಲಿ ಸಿಗಲೇ ಸಿಗುತ್ತೆ ಸರ್. ಖಂಡಿತ ತಾಯಿ ಚಾಮುಂಡೇಶ್ವರಿ ಬೆಳಗ್ಗೆ ಆಶೀರ್ವಾದ ಮಾಡ್ಕೊ ಬಂದಿದೆ ಸರ್ ಅದು. ಚಾಮುಂಡೇಶ್ವರಿ ಖಂಡಿತ ಸಿದ್ದರಾಮಯ್ಯ ಸಾಹೇಬರು ಇವ್ರಿಗೆ ಖಂಡಿತ ಆಶೀರ್ವಾದ ಮಾಡಲೇ ಮಾಡ್ತಾರೆ ಸರ್. ಮುಂದಿನ ದಿನಗಳಲ್ಲಿ ಅವರು ಖಂಡಿತ ಅಧಿಕಾರಕ್ಕೆ ಬರಲೇ ಬರ್ತಾರೆ ಸರ್ ಅದು.
ಓಕೆ.